ನಮಸ್ಕಾರ ಪ್ರೈಸ್ತಲಾ ಚೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿಯೇ ಸಹೋದರ ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಹೊಂದಿಸುತ್ತೇನೆ ದೇವರ ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥಿಸಿ ಎಂದಿನಂತೆ ನಾವು ಕರ್ತನ ಕೃಪೆಯನ್ನು ಹೊಂದಿಕೊಳ್ಳಲಿಕ್ಕಾಗಿ ನಾವು ಬಂದಿದ್ದೇವಲ್ವ ದೇವರಿಗೆ ಸ್ತೋತ್ರ ಈ ದಿನದ ವಾಕ್ಯ ಧ್ಯಾನವು ನಮ್ಮನ್ನು ಆಧರಿಸಿ ಧೈರ್ಯಪಡಿಸುತ್ತದೆ ಎಂದು ನಾನು ನಂಬುತ್ತಾ ಇದ್ದೇನೆ ಪ್ರಿಯ ದೇವ ಜನವೇ ನಾವು ಚೆನ್ನಾಗಿರುವಾಗ ಚೆನ್ನಾಗಿ ದುಡಿಯುವಾಗ ನಮ್ಮ ಕೈ ನಡೆಯುವಾಗ ಪರರು ಕೂಡ ನಮ್ಮವರಾಗುತ್ತಾರೆ ನಮ್ಮ ಕೈ ನಡೆಯುವುದಿಲ್ಲ ನಮಗೆ ಆದಾಯ ಇಲ್ಲ ನಮ್ಮ ಕುಟುಂಬ ನಮ್ಮ ಜೀವಿತ ಸರಿ ಇಲ್ಲ ಅಂದರೆ ನಮ್ಮವರು ಕೂಡ ಪರರಾಗುತ್ತಾರೆ ಅಂದರೆ ಪರರು ಕೂಡ ನಮ್ಮವರಾಗುತ್ತಾರೆ ನಮ್ಮವರು ಕೂಡ ಪರರಾಗುತ್ತಾರೆ ಚೆನ್ನಾಗಿರಬೇಕು ಆಶೀರ್ವಾದಕರವಾಗಿರಬೇಕು ನಾಲ್ಕು ಜನರಂತೆ ನಾವು ಕೂಡ ಉತ್ತಮವಾಗಿದ್ದರೆ ಸಂಬಂಧಗಳು ತಾನಾಗಿ ಬರುತ್ತವೆ ಆದರೆ ಕೆಲವು ಸಾರಿ ಸಂಬಂಧಗಳು ಹೋಗ್ತವೆ ಪ್ರತಿಚನವೇ ಹೆತ್ತ ತಂದೆ ತಾಯಿಗಳಾದರೂ ವಿಧೇಯರಾದ್ರೇ ಸಹೋದರ ಸಹೋದರಿ ಆದರೂ ಚೆನ್ನಾಗಿದ್ದರೇ ಚೆನ್ನಾಗಿ ನಮ್ಮ ಹತ್ರ ಇದ್ದರೇ ಸ್ನೇಹಿತರು ಕೂಡ ನಾವು ಯಾವುದರಲ್ಲೂ ಇಲ್ಲ ಅಂದರೆ ಸ್ನೇಹಿತರು ಇಲ್ಲ ಬಂಧುಗಳು ಇಲ್ಲ ಯಾವ ರೀತಿಯಾದಂಥ ಸಂಬಂಧಗಳಿಲ್ಲ ಆದರೆ ದೇವರ ಸಂಬಂಧ ಆ ರೀತಿಯಾದದ್ದು ಅಲ್ಲವೇ ಅಲ್ಲ ಹಾಗಾದರೆ ಬನ್ನಿ ಇವತ್ತು ಸಂಬಂಧಗಳ ಕುರಿತಾಗಿಯೂ ದೇವರ ಸಂಬಂಧದ ಕುರಿತಾಗಿಯೂ ನಾವು ಮಾತಾಡಿಕೊಳ್ಳೋಣ ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವು ಯಶಾಯನ ಪ್ರವಾದನೆಯ ಗ್ರಂಥ ನಲವತ್ತ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಒಂದನೆಯ ವಚನ ಯಾಕೋಬೆ ಇಸ್ರಾಯೇಲೆ ಈ ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೋ ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲೆ ನಾನು ನಿನ್ನನ್ನು ನಿರ್ಮಿಸಿದೆನು ನೀನು ನನ್ನ ಸೇವಕನು ನಿನ್ನನ್ನು ಮರೆತು ಬಿಡೆನು ನಾ ನಿನ್ನ ಮರೆಯಲಾರೆ ನಾನು ನಿನ್ನನ್ನು ಮರೆತು ಬಿಡುವುದಿಲ್ಲ ಯಾರಿಗೆ ಈ ಮಾತನ್ನು ದೇವರು ಹೇಳುತ್ತಿದ್ದಾರೆ ತನ್ನ ಸೇವಕನಾಗಿರುವಂಥವನಿಗೆ ತನ್ನ ಭಕ್ತನಾಗಿರುವಂಥವನಿಗೆ ತನ್ನನ್ನು ಪ್ರೀತಿಸುವವನಿಗೆ ಇಸ್ರಾಯೇಲೇ ಯಾಕೋಬೆ ಎಂದು ಹೇಳುತ್ತದೆ ಮೊದಲ ಹೆಸರು ಯಾಕೋಬ ನಂತರದ ಹೆಸರು ಇಸ್ರಾಯೇಲ್ ಯಾಕೋಬ ಎಂಬ ಹೆಸರಿನ ಅರ್ಥ ಮೋಸಗಾರ ಹೌದು ಸ್ವಂತ ಹಣ್ಣನನ್ನು ಮೋಸ ಮಾಡಿ ಓದವನು ಸಂಬಂಧದಲ್ಲಿ ಬಿರುಕು ತಾಯಿಯ ಸಪೋರ್ಟು ತಂದೆಗೆ ವಿರೋಧ ತಂದೆ ಇವನನ್ನು ಪ್ರೀತಿಸ್ತಿರಲಿಲ್ಲ ತಾಯಿ ಇವನನ್ನು ಪ್ರೀತಿಸುತ್ತಿದ್ದಳು ಅಲ್ಲೇ ನಾವು ನೋಡುತ್ತೇವೆ ತಂದೆ ತಾಯಿಗಳಲ್ಲಿ ಮಕ್ಕಳನ್ನು ಪ್ರೀತಿಸುವುದರಲ್ಲಿ ಪಾರ್ಶಾಲಿಟಿಯನ್ನು ನೋಡುತ್ತಾ ಇದ್ದೇವೆ ತಾರತಮ್ಯವನ್ನು ನೋಡುತ್ತಾ ಇದ್ದೇವೆ ಆದರೆ ನನ್ನ ಪ್ರಿಯದೇ ವಿಚಾರವೇ ದೇವರು ತಾರತಮ್ಯ ಮಾಡುವವನಲ್ಲ ಅವರವರ ಕೃತ್ಯಗಳಿಗೆ ತಕ್ಕಂತೆ ಅವರವರ ನಡತೆಗೆ ತಕ್ಕಂತೆ ಆಶೀರ್ವದಿಸುವ ದೇವರು ವಿಧೇಯತೆಯನ್ನು ತೋರಿಸುವ ಭಕ್ತಿ ಉಳ್ಳವರ ಸೇವಕರಾಗಿರುವ ಅವರನ್ನ ದೇವರು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವಂತ ಕರ್ತನಾಗಿದ್ದಾನೆ ಈಗ ಯಾಕೋಬೇ ಇಲ್ಲವೇ ಇಸ್ರಾಯೇಲೇ ಈ ವಿಷಯಗಳಲ್ಲಿ ಜ್ಞಾಪಕ ಇಟ್ಟುಕೋ ಈ ವಿಷಯಗಳನ್ನು ನೀನು ಜ್ಞಾಪಕದಲ್ಲಿಟ್ಟುಕೋ ಏನು ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲೇ ನಾನು ನಿನ್ನನ್ನು ನಿರ್ಮಿಸಿದೆನು ಎಂಬುದಾಗಿ ಹೇಳುತ್ತಾ ಇದ್ದಾನೆ ಅದರರ್ಥ ಯಾಕೋಬನು ಮೋಸಗಾರನು ನನಗೆ ಅವಿದೆಯನು ನನಗೆ ಬೇಕಾಗದವನು ಆಗಿರುವ ನಿನ್ನನ್ನು ನಾನು ನಿರ್ಮಿಸಿದೆನು ಎಂದು ಹೇಳುತ್ತಾ ಇದ್ದಾನೆ ಇವತ್ತು ನನ್ನ ಪ್ರಿಯ ದೇವಚನವೇ ದೇವರ ವಾಕ್ಯ ಹೇಳುತ್ತದೆ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನ ನೂತನ ಸೃಷ್ಟಿಯಾದನು ಕಳ್ಳನು ಕೆಟ್ಟವನು ವ್ಯಭಿಚಾರಿಯಾದವನು ಅವಿದೇಯನಾದವನು ತುಂಬ ಕಠಿಣನು ದುರ್ಮಾರ್ಗನು ಎಂಥವನಾಗಿದ್ದರೂ ಸರಿ ಎಂಥವಳಾಗಿದ್ದರೂ ಸರಿ ಅವರು ಕರ್ತನ ಬಳಿಗೆ ಬರುವಾಗ ಅವರ ಜೀವಿತವೂ ಬದಲಾಗುತ್ತದೆ ಯಾಕೋಬನ ಜೀವಿತವು ಇಸ್ರಾಯೇಲ್ ಆಗಿ ಮಾರ್ಪಡಲಿಕ್ಕೆ ಕಾರಣ ಕರ್ತನ ಕೃಪೆಯಾಗಿದೆ ಇವತ್ತು ದೇವರು ಹೇಳುತ್ತಾ ಇದ್ದಾನೆ ನಾನು ನಿನ್ನನ್ನು ನಿರ್ಮಿಸಿದೆನೋ ಇವತ್ತು ಈ ವಾಕ್ಯವನ್ನ ನೋಡುತ್ತಿರುವ ನಿಮ್ಮನ್ನು ನನ್ನನ್ನು ದೇವರು ನಿರ್ಮಿಸಿದ್ದಾನೆ ನಾವು ಅಯೋಗ್ಯರಾಗಿರುವಾಗಲೂ ಅಜ್ಞಾನಿಗಳಾಗಿದ್ದಾಗಲೂ ಅಲ್ಪರಾಗಿದ್ದಾಗಲೂ ಲೋಕದಲ್ಲಿ ಕುಗ್ಗಿದವರಾಗಿದ್ದಾಗಲೂ ಕೈಬಿಡಲ್ಪಟ್ಟವರಾಗಿದ್ದಾಗಲೂ ಮರೆತವರಾದಾಗಲೂ ದೇವರು ನಮ್ಮನ್ನು ಮರೆಯದೇ ದೇವರು ಹೇಳ್ತದನ್ನು ನಾನು ನಿನ್ನನ್ನು ನಿರ್ಮಿಸಿದ್ದೇನೆ ನಿಮ್ಮಲ್ಲಿ ಅನೇಕರು ಇವತ್ತು ಇದ್ದ ಹೆಸರಿಗಿಂತಲೂ ಹೀನವಾಗಿರಬೇಕಾಗಿತ್ತು ಇವತ್ತು ದೇವರು ನಿಮ್ಮನ್ನು ಏನು ಆಶೀರ್ವದಿಸಿದ್ದಾರೋ ಆಶೀರ್ವಾದ ದೇವರು ನಿಮಗೆ ಕೊಟ್ಟಿರುವಂಥದ್ದು ನಿಮ್ಮನ್ನು ನಿರ್ಮಿಸಿದ್ದಾನೆ ರೂಪಾಂತರ ಪಡಿಸಿದ್ದಾನೆ ನಿಮ್ಮನ್ನ ಪ್ರೀತಿಸಿದ್ದಾನೆ ನಿಮ್ಮನ್ನ ಆತನು ಹೊಸದಾಗಿ ತನ್ನ ಮಕ್ಕಳಾಗಿ ಮಾಡಿಕೊಂಡಿದ್ದಾನೆ ದೇವರು ನಿಮಗೆ ಹೇಳ್ತಾ ಇದ್ದಾನೆ ನೀನು ಸೇವಕನು ಸೇವಕನು ಎಂದು ಹೇಳುವಾಗ ಇಲ್ಲಿ ದಾಸನ ರೂಪದಲ್ಲಿ ಸ್ಲೇವರಿ ಅಲ್ಲ ಬದಲಾಗಿ ಸೇವಿಸುವವನು ಸೇವಕನು ಇನ್ನು ಹೇಳ್ತದೆ ನೀನು ನನ್ನ ಸೇವಕನಾಗಿರುವುದರಿಂದ ನಾನು ನಿನ್ನನ್ನು ಮರೆತು ಬಿಡು ಬಿಡೆನು ನಾನು ನಿನ್ನ ಮರೆಯಲಾರೇ ನಾನು ಮರೆಯುವುದಿಲ್ಲ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ನಾವು ಚೆನ್ನಾಗಿದ್ದರೆ ಪರರು ಕೂಡ ನಮ್ಮವರಾಗುತ್ತಾರೆ ನಾವು ಚೆನ್ನಾಗಿಲ್ಲ ಅಂದರೆ ನಮ್ಮವರು ಕೂಡ ಪರರಾಗ್ಬಿಡುತ್ತಾರೆ ಒಂದು ಒಳ್ಳೆಯ ಸ್ಥಾನ ಅಧಿಕಾರ ಹಣ ದುಡಿಮೆ ವ್ಯಾಪಾರ ಉತ್ತಮ ಸ್ಥಿತಿಯಲ್ಲಿ ನೀವಿದ್ದರೆ ಸಂಬಂಧಗಳನ್ನು ಬೆರಕೆ ಮಾಡಿಕೊಂಡು ಬರ್ತಾರೆ ನಮ್ಮವರು ಗೊತ್ತಾ ಅವರು ಇವ್ರು ಯಾರು ಗೊತ್ತಾ ನಮ್ಮವರು ನಮ್ಮವರು ಅಂತ ಎದೆಹುಬ್ಬಿ ಹೇಳುತ್ತಾರೆ ಒಂದು ವೇಳೆ ನಾವು ಕೆಟ್ಟು ಹೋದ್ವಿ ನಮ್ಮ ಜೀವಿತ ಸರಿ ಇಲ್ಲ ಸಾಲಗಳಲ್ಲಿದ್ದೀವಿ ಕಷ್ಟಗಳಲ್ಲಿದ್ದೀವಿ ಅಂದರೆ ಅವರಿಗೂ ನಮಗೂ ನಮ್ಮವರೇ ದೂರದ ಸಂಬಂಧ ಅಂತ ಹೇಳಿಬಿಡ್ತಾರೆ ಹಣ ಇದ್ದರೆ ಹತ್ತಿರದ ಸಂಬಂಧ ಹಣ ಇಲ್ಲದೇ ಇದ್ದರೆ ದೂರದ ಸಂಬಂಧ ಇದು ಸಂಬಂಧಗಳಲ್ಲಿರುವಂಥ ಒಂದು ವ್ಯತ್ಯಾಸ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ ದೇವರು ನಿನ್ನ ಹಣವನ್ನು ನೋಡಿ ನಿನ್ನ ಜ್ಞಾನವನ್ನು ನೋಡಿ ನಿನ್ನ ಹಿರಿಮೆಯನ್ನು ತಲಾಂತಗಳನ್ನು ನೋಡಿ ಓ ಈ ಮಗು ನನ್ನವಳು ಈ ಉತ್ತಮ ಕುಲದಲ್ಲಿರುವ ಇತ್ತು ಉತ್ತಮ ಜಾಬಲ್ಲಿರುವ ಉತ್ತಮ ಅಂದದಲ್ಲಿರುವ ಉತ್ತಮವಾಗಿ ಕಾಣುತ್ತಿರುವ ಎಲ್ಲದರಲ್ಲಿ ಸಕ್ಸಸ್ಫುಲ್ ಆಗಿರುವ ಎಲ್ಲದರಲ್ಲಿ ಹೆಸರು ಮಾಡಿರುವ ಇವರು ಮಾತ್ರ ನನ್ನವರು ಅಂತ ದೇವರು ಆಯ್ಕೆ ಮಾಡಿಕೊಳ್ಳುವುದಿಲ್ಲ ದೇವರು ಕೈ ಬಿಡಲ್ಪಟ್ಟ ತೊರೆಯಲ್ಪಟ್ಟ ಅವಮಾನಪಟ್ಟ ನಿಂದಿಸಲ್ಪಟ್ಟ ಬೇಡವೆಂದು ಬಿಟ್ಟ ಇವುಗಳನ್ನು ದೇವರು ನಿರ್ಮಿಸುತ್ತಾನೆ ನಿರ್ಮಿಸುತ್ತಾನೆ ಹೊಸದಾಗಿ ತನಗಾಗಿ ಮಾಡಿಕೊಳ್ಳುತ್ತಾನೆ ಇವತ್ತು ನಿಮ್ಮಲ್ಲಿ ನನ್ನಲ್ಲಿ ಅನೇಕರು ಹಾಗೆ ಕೈ ಬಿಡಲ್ಪಟ್ಟವರು ನಮ್ಮಲ್ಲಿ ಅನೇಕರು ತೊರೆಯಲ್ಪಟ್ಟವರು ಹೆಸರಿಗೆ ಇಲ್ಲದವರು ಇವತ್ತು ಇದ್ದೀರಾ ಒಂದು ವೇಳೆ ನಿಮಗಿನ್ನೂ ಹೆಸರು ಬರಲಿಲ್ವಾ ಇನ್ನು ದೇವರು ನಿಮ್ಮನ್ನು ಉಪಯೋಗಿಸಲಿಲ್ವಾ ಖಾದಿರಿ ಕರ್ತನು ಖಂಡಿತ ನಿಮ್ಮ ಮೇಲೆ ಕೃಪೆಯನ್ನು ತೋರಿಸುವನು ಉಪಯೋಗಿಸುವನು ನಿಮ್ಮನ್ನು ಅನುಗ್ರಹಿಸುವನು ನಿಮ್ಮ ಆಸೆಗಳನ್ನು ನೆರವೇರಿಸಲಿಕ್ಕೆ ಆತನು ಶಕ್ತನು ನಿಮ್ಮನ್ನು ಆತನು ಹೇಳುತ್ತಾ ಇದ್ದಾನೆ ನಾನು ನಿನ್ನನ್ನು ನಿರ್ಮಿಸಿದನು ನಾನು ನಿನ್ನನ್ನು ಮರೆಯುವುದಿಲ್ಲ ನಾನು ನಿರ್ಮಿಸಿದ್ದಾನೆ ದೇವಜನವೇ ಯಾವುದಾದರೂ ಒಂದು ಗಿಡವನ್ನು ನೀವು ಮನೆ ಹತ್ರ ಹಾಕಿದರೆ ನೀವು ಗಿಡವನ್ನು ಹಾಕಿದರೆ ಆ ಗಿಡ ನೀರು ಬೇಕು ಆ ಗಿಡಕ್ಕೆ ಗೊಬ್ಬರ ಬೇಕು ಆ ಗಿಡ ಸುರಕ್ಷಿತವಾಗಿರಬೇಕಾದರೆ ನೀವು ನೋಡಿಕೊಳ್ತೀವಿ ದನ ಬಂದು ತಿನ್ನೋಕ್ಕೆ ಬಿಡಲ್ಲ ಕುರಿ ಬಂದು ತಿನ್ನಕ್ಕೆ ಬಿಡಲ್ಲ ಬಿಸಿಲಿಗೆ ಒಣಗಿ ಹೋಗಲಿಕ್ಕೆ ಬಿಡಲ್ಲ ಯಾಕೆಂದರೆ ನೀವು ಹೇಳ್ತೀರಾ ನಾನು ಹಾಕಿದ ಗಿಡ ಇದು ನಾನು ಬೆಳೆಸಬೇಕು ಈ ಗಿಡವನ್ನು ನಾನು ಸುರಕ್ಷಿತವಾಗಿ ನೋಡಿಕೊಳ್ಬೇಕು ಒಂದು ಪೆಟ್ಟು ಯಾವುದೋ ಒಂದು ಬೆಕ್ಕು ನಾಯಿ ಮರಿಯನ್ನು ತಂದು ತೊಗೊಂಬರ್ತೀರಾ ಅದನ್ನು ನೋಡಿಕೊಳ್ಳುತ್ತೀರಾ ಗಿಡವಾಗಲಿ ಒಂದು ಪ್ರಾಣಿಯಾಗಲಿ ಒಂದು ವಸ್ತುವಾಗಲಿ ಇದು ನಾನು ತಂದಿದ ವಸ್ತು ಎಂದು ಹೇಳಿ ನಾವು ಅದನ್ನು ಏನು ಮಾಡುತ್ತೀವಿ ಜಾಗರೂಕತೆಯಿಂದ ಕಾಪಾಡಿಕೊಳ್ಳುತ್ತೇವೆ ಅದರಂತೆ ದೇವರು ಹೇಳುತ್ತಾ ಇದ್ದಾನೆ ನಾನು ನಿರ್ಮಿಸಿದವನು ನೀನು ಇವತ್ತು ಈ ವಾಕ್ಯವನ್ನು ನೋಡುತ್ತಿರುವಂಥ ನಿಮ್ಮನ್ನು ನನ್ನನ್ನು ದೇವರು ನಿರ್ಮಿಸಿದ್ದಾನೆ ಹೊಸದಾಗಿ ನಿರ್ಮಿಸಿದ್ದಾನೆ ಆರಿಸಿಕೊಂಡಿದ್ದಾನೆ ಪ್ರೀತಿಸಿದ್ದಾನೆ ಮಾರ್ಪಡಿಸುತ್ತಾನೆ ಸಹಾಯ ಮಾಡುತ್ತಾನೆ ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ಹೇಳುತ್ತಾ ಇದ್ದಾನೆ ಇವತ್ತು ಯಾರೋ ತಂದಿರೋ ವಸ್ತುಗಳನ್ನ ನಾವು ಕೇರ್ ಮಾಡಲ್ಲ ಅವ್ರದ್ದದು ನನಗೆ ಇಷ್ಟ ಇಲ್ಲ ಆದರೆ ನನ್ನ ಪ್ರಿಯ ದೇವಜನವೇ ನಾವು ನೋಡುತ್ತೇವೆ ನಾವೇ ಬೆಳೆಸಿದ ಹಾಕಿದ ಪ್ರೀತಿಸಿದ ತಂದದ್ದನ್ನು ನಾವು ಗಮನಿಸುತ್ತೇವೆ ದೇವರು ಹಾಗೆ ಹೇಳುತ್ತಾರೆ ನಾನು ನಿನ್ನನ್ನು ನಿರ್ಮಿಸಿದ್ದೇನೆ ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ ಪ್ರಿಯ ದೇವಜನವೇ ಇಲ್ಲಿ ಕೆಲವು ಭಕ್ತರುಗಳು ತಾವು ತಮ್ಮ ಅನುಭವಗಳನ್ನು ವಾಕ್ಯದಲ್ಲಿ ಹೇಳುತ್ತಾರೆ ಅದರಲ್ಲಿ ಮೊದಲನೇದಾಗಿ ಅರಸನು ದಾವಿದನಾಗಿರುವಂಥ ದಾವಿದ ಭಕ್ತನ ಕುರಿತಾಗಿ ಆತನ ಅನುಭವದ ಕುರಿತಾಗಿ ದೇವರ ವಾಕ್ಯದಲ್ಲಿ ಕೀರ್ತನೆ ಗ್ರಂಥ ಮೂವತ್ತೊಂದು ಹನ್ನೆರಡನೆಯ ವಾಕ್ಯದಲ್ಲಿ ನಾನು ಸತ್ತವರಂತೆ ಯಾರ ಜ್ಞಾಪಕಕ್ಕೂ ಬಾರದವನಾದನು ಒಡೆದ ಬೋಕಿಯಂತಿದ್ದೇನೆ ಎಂದು ಹೇಳಿದನು ಪ್ರಿಯ ದೇವ ಜನವೇ ಒಂದು ಸಕ್ಸಸ್ಫುಲ್ ಆಗಿರುವಾಗ ಅನೇಕರು ಹೇಳುತ್ತಾರೆ ಓ ದಾವಿದನು ಸೌಲನು ಸಾವಿರ ಜನರನ್ನು ಕೊಂದನು ದಾವಿದನು ಹತ್ತು ಸಾವಿರ ಜನರನ್ನು ಕೊಂದನು ಒಂದು ಟಾಪ್ ಲೆವೆಲಲ್ಲಿರುವಾಗ ಒಂದು ಸ್ಪೋರ್ಟ್ಸ್ ಮ್ಯಾನನ್ನು ತೆಗೆದುಕೊಳ್ಳ್ರಿ ಒಳ್ಳೆ ಒಳ್ಳೆ ಫಾರ್ಮಲ್ಲಿರುವಾಗ ಹೊಗಳುತ್ತಾರೆ ಒಳ್ಳೆ ಸಿನಿಮಾಗಳನ್ನು ಮಾಡಿ ದುಡ್ಡು ಸಂಪಾದನೆ ಮಾಡೋರನ್ನ ಹೊಗಳುತ್ತಾರೆ ಏನೇನೋ ಉತ್ತಮ ಫಾರ್ಮಲ್ಲಿರುವಂಥವ್ರನ್ನ ಹೊಗಳುತ್ತಾರೆ ಅವ್ರು ರಿಟೈರ್ಮೆಂಟ್ ಆದರೂ ಅವರ ಕೆಲಸದಲ್ಲಿ ರಿಟೈರ್ಮೆಂಟ್ ಆದರೂ ಬಿಟ್ಟು ಹೋದರು ಅಂದರೆ ಅವರ ಮರ್ಯಾದೆ ಕಡಿಮೆ ಆಗುತ್ತಾ ಹೋಗುತ್ತದೆ ಒಂದು ಕಾಲದಲ್ಲಿ ಅವರ ಮರ್ಯಾದೆ ಮೇಲಕ್ಕೆ ಏರುತ್ತಾ ಹೋಗುತ್ತದೆ ನಂತರ ಕಡಿಮೆ ಆಗುತ್ತಾ ಹೋಗುತ್ತದೆ ದಾವಿದನು ಒಳ್ಳೆಯ ಒಂದು ಉತ್ತಮವಾದಂಥ ಒಂದು ಜಯಶಾಲಿಯಾಗಿದ್ದಾಗ ಎಲ್ಲರವನನ್ನು ಹೊಗಳಿದರು ಆದರೆ ಆನಂತರ ತೆಗಳಲಿಕ್ಕೆ ಪ್ರಾರಂಭಿಸಿದರು ನೀವು ಅಷ್ಟೇ ನಾನು ಅಷ್ಟೇ ಪ್ರಿಯ ದೇವಜನವೇ ಸಕ್ಸಸ್ಫುಲ್ ಆಗಿದ್ದರೆ ಹಣ ಕೈಯಲ್ಲಿದ್ದರೆ ಒಳ್ಳೆಯ ಸ್ಥಾನಮಾನದಲ್ಲಿದ್ದರೆ ನಮ್ಮನ್ನು ಹೊಗಳುವವರಿಗೇನು ಕಮ್ಮಿ ಇರೋದಿಲ್ಲ ಆದರೆ ಸಕ್ಸಸ್ ಬಂದಾಗ ಹೊಗಳುವವರಿಗಿಂತ ಫೇಲ್ಯೂರ್ ಆದಾಗ ಜೊತೆಯಲ್ಲಿರುವವರು ಬಹಳ ಮುಖ್ಯ ಅಲ್ವಾ ಫೇಲ್ಯೂರ್ ಆದಾಗ ನಾನಿದ್ದೀನಿ ಚಿಂತೆ ಮಾಡಬೇಡ ನಾವುದಲ್ವಾ ನಾವು ಅಂಥವ ಅಂಥ ಒಂದು ಪರಿಸ್ಥಿತಿಗಳನ್ನು ನಾವು ಎದುರು ನೋಡ್ತಾ ಇದ್ದೇವೆ ನೀವು ಸೋತಾಗ ಸಾಲಗಾರರಾಗಿದ್ದಾಗ ಅನಾರೋಗ್ಯದಿಂದ ಆಸ್ಪತ್ರೆಗಳನ್ನು ಸೇರಿದಾಗ ನಿಮ್ಮ ಕೈಯಲ್ಲಿ ಹಿಂತಿರುಗಿಸಿ ಕೊಡಲಿಕ್ಕೆ ಏನೂ ಇಲ್ಲ ಎಂಬ ಬಲಹೀನ ಸ್ಥಿತಿಯಲ್ಲಿದ್ದಾಗ ನಿಮ್ಮ ಸಂಗಡ ಯಾರಿದ್ದಾರೋ ನಿಮಗೆ ನಿಮ್ಮನ್ನು ಯಾರು ಮಾತಾಡ್ತಾರೋ ಅವರೇ ನಿಮ್ಮ ಉತ್ತಮವಾದಂಥ ಸಂಬಂಧಿಕರು ಕೆಲವು ಸಾರಿ ನೋಡುವಾಗ ಸಂಬಂಧಗಳಲ್ಲಿ ಇಲ್ಲ ಸ್ನೇಹಿತರುಗಳಲ್ಲಿ ಇಲ್ಲ ಎಲ್ಲರೂ ಕೈಬಿಟ್ಟು ನಮ್ಮನ್ನು ಹೋಗುತ್ತಾರೆ ದಾವಿದನು ಅದಕ್ಕೆ ಹೇಳುತ್ತಾ ಇದ್ದಾನೆ ನಾನು ಸತ್ತವರಂತೆ ಯಾರ ಜ್ಞಾಪಕಕ್ಕೂ ಬಾರದವನಾದನು ಸತ್ತೋದ ಮೇಲೆ ತುಂಬ ಜನರು ಎರಡು ದಿನ ಜ್ಞಾಪಕ ಮೂರು ದಿನ ಜ್ಞಾಪಕ ಇಟ್ಕೊಳ್ತಾರೆ ಹನ್ನೊಂದನೇ ದಿನಕ್ಕೆ ಬಂದಾಗ ಇನ್ನೂ ಮರೆತು ಹೋಗ್ತಾರೆ ನಲವತ್ತು ದಿವಸಕ್ಕೆ ಬಂದಾಗ ಮರೆತೇ ಹೋಗ್ತಾರೆ ಮೂರು ತಿಂಗಳಾಯಿತು ಆರು ತಿಂಗಳಾಯಿತು ಆರು ವರ್ಷ ಆಯಿತು ಹದಿನಾರು ವರ್ಷ ಆಯಿತು ಯಾರೋ ಒಬ್ಬೊಬ್ಬರು ಜ್ಞಾಪಕ ಇಟ್ಕೊಳ್ತಾರೆ ಇಪ್ಪತ್ತು ವರ್ಷ ಆಯಿತು ಯಾರೋ ಐವತ್ತು ವರ್ಷ ಆಗೋಯಿತು ನೆನಪಿಗೆ ಬರೋದಿಲ್ಲ ನಮ್ಮ ಜೀವನ ನೋಡಿ ಹೇಗಾಗೋಯಿತು ಎಷ್ಟು ಸಾಧನೆ ಮಾಡಿದರೂ ಹಾಗೆ ಮರೆತು ಹೋಗುವಂಥವರಾಗಿರ್ತಾರೆ ನಾವಿದನ್ನು ಹೇಳ್ತಾ ಇದ್ದಾನೆ ನೊಂದುಕೊಳ್ಳುತ್ತಾ ಒಂದು ಒಳ್ಳೆ ಎಲ್ಲ ರೀತಿಯಲ್ಲಿ ಇದ್ದಾಗ ನಮಗೇನು ಅನಿಸಲ್ಲ ನೊಂದಾಗ ಸೋತಾಗ ಕೆಳಕ್ಕೆ ಬಿದ್ದಾಗ ಯಾರೂ ಇಲ್ಲದೇ ಇದ್ದಾಗ ನಮಗೆ ತುಂಬ ನೋವಾಗುತ್ತೆ ಎಷ್ಟು ಚೆನ್ನಾಗಿದ್ದೀವಿ ನಾವು ನಮ್ಮ ಜೀವನ ಎಷ್ಟು ಚೆನ್ನಾಗಿತ್ತು ನನಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದರು ಎಷ್ಟು ಜನ ನಮ್ಮ ಸುತ್ತಲೂ ಇರ್ತಾ ಇದ್ದರು ನಮ್ಮ ಮನೆಗೆ ಎಷ್ಟು ಜನ ಬರ್ತಾ ಇದ್ದರು ಎಷ್ಟು ಜನ ನಮ್ಮ ಪರಿಚಯ ಇತ್ತು ಆದರೆ ಇವತ್ತು ನೋಡುವಾಗ ಯಾರೂ ಇಲ್ಲ ವಯಸ್ಸಾದ ಮೇಲೆ ನಿಮ್ಮನ್ನು ಎಷ್ಟು ಜನ ಗಮನಿಸ್ತಾರೆ ಪ್ರಿಯರೇ ಹೌದಲ್ವಾ ನಿಮ್ಮ ಕೈ ನಿಂತು ಹೋದಾಗ ನಿಮ್ಮ ಒಂದು ಆದಾಯ ನಿಂತು ಹೋದಾಗ ನಿಮ್ಮನ್ನು ಎಷ್ಟು ಜನ ಗೌರವಿಸ್ತಾರೆ ಪ್ರಿಯ ಅವ ಜನವೇ ಹೇಳ್ತಾನೆ ಅದು ಅದಕ್ಕೆ ಹೇಳ್ತಾನೆ ಸತ್ತೋಗಿದ್ದರೂ ಪರವಾಗಿರ್ಲಿಲ್ಲ ಸತ್ತು ನನ್ನನ್ನು ಮರೆತು ಬಿಟ್ಟಿದ್ದಾರೆ ನಾನು ಯಾವುದಕ್ಕೂ ಪ್ರಯೋಜನಕ್ಕಿಲ್ಲ ಒಡೆದ ಬೋಕಿ ಅಂತಿದ್ದೇನೆ ಅಂತ ಹೇಳ್ತಾ ಇದ್ದಾನೆ ಪಾತ್ರೆ ಉಪಯುಕ್ತವಾಗಿರುವಾಗ ಚೆನ್ನಾಗಿರುವಾಗ ಅದನ್ನು ಒಳ್ಳೆಯ ಸ್ಥಾನದಲ್ಲಿಡ್ತಾರೆ ಅಲ್ವಾ ಒಳ್ಳೆಯ ಉಪಯೋಗಕ್ಕೆ ಬರುವಾಗ ಅದು ಕಿಚನ್ನಲ್ಲಿ ಒಳ್ಳೆಯ ಅಡಿಗೆಗಳಿಗೆ ಅದು ಉಪಯೋಗ ಆಗುತ್ತೆ ಅದೇನಾದರೂ ತೂತು ಬಿತ್ತು ಇಲ್ಲ ಒಡೆದೊಯ್ತು ಅದನ್ನು ಎತ್ತಿ ಕಸದ ಬುಟ್ಟಿಗೂ ಇಲ್ಲ ಪಕ್ಕಕ್ಕೆ ಹಾಕ್ಬಿಡ್ತಾರೆ ಕಿಚನ್ನಲ್ಲಿರುವಾಗ ಅದು ಉಪಯೋಗಕ್ಕೆ ಬಂತು ಅದನ್ನು ಹೊರಗಡೆ ಹಾಕಿದಾಗ ಅದು ಬೇಡವಾದ ವಸ್ತು ಆಯಿತು ಸ್ವಲ್ಪ ಕಾಲ ಅಲ್ಲೇ ಇಡ್ತಾರೆ ಆಮೇಲೆ ಅದು ಬೇಡವೇ ಬೇಡ ಅಂತ ಆಚೆ ಬಿಸಾಡ್ತಾರೆ ನನ್ನ ಪ್ರಿಯ ದೇವಜನವೇ ಇವತ್ತು ನಿಜವಾದ ಹೇಗೆ ಅಲ್ವಾ ನಮ್ಮ ಮನೆಗಳಲ್ಲಿ ಪಾತ್ರೆಗಳಂತೆ ಉಪಯೋಗಿಸಲ್ಪಡುವಾಗ ಯವ್ವನ ಇರುವಾಗ ಸೌಂದರ್ಯ ಇರುವಾಗ ಹಣ ಇರುವಾಗ ಹೆಸರಿರುವಾಗ ಎಲ್ಲವೂ ನಡೆಯುವಾಗ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ತಾರೆ ಆದರೆ ಪ್ರಿಯ ದೇವಜನವೇ ಆ ನಂತರ ನಮ್ಮನ್ನು ಪಕ್ಕಕ್ಕೆ ಇಡ್ತಾರೆ ಆಮೇಲೆ ದೂರ ಮಾಡ್ತಾರೆ ಆಮೇಲೆ ನಮ್ಮನ್ನು ಬೇಡವೇ ಬೇಡ ಹಾಕ್ಬಿಡ್ತಾರೆ ಪ್ರಿಯ ದೇವಜನವೇ ಇದು ದೇವರೇ ಹೇಳ್ತಾ ಇದ್ದಾನೆ ಮನುಷ್ಯರ ಹಾಗೆ ನಾನು ನಿನ್ನನ್ನು ಮಾಡಲ್ಲ ಮಗಳೇ ನಿನಗೆ ವಯಸ್ಸಾದರೂ ಕೂಡ ನೀನು ನನ್ನ ಮಗಳೇ ನಿನ್ನ ಅಂದವು ಇಲ್ಲದೆ ಹೋದಾಗಲೂ ನನ್ನ ಮಗಳೇ ನಿನ್ನ ಕಪ್ಪಗಾಕೋದ್ರು ನನ್ನ ಮಗನೇ ನಿನ್ನ ದಪ್ಪಗಾಕೋದ್ರು ನಿನ್ನ ನನ್ನ ಮಗಳೇ ದೇವ್ರು ಹೇಳೋದು ಬೇರೆಯವ್ರು ಹೇಳ್ತಾರೆ ಅಯ್ಯೋ ಈಕೆ ಚೆನ್ನಾಗಿಲ್ಲ ನಮ್ಮಮ್ಮ ಚೆನ್ನಾಗಿಲ್ಲ ನಮ್ಮ ಅಪ್ಪ ಚೆನ್ನಾಗಿಲ್ಲ ಅವ್ರನ್ನ ಕರ್ಕೊಂಡು ಹೋದರೆ ಅವ್ರನ್ನ ತೋರಿಸಿದ್ರೆ ಅವ್ರಿಗೆ ಅಲ್ಲಿಲ್ಲ ಅವರು ತುಂಬ ವಯಸ್ಸಾಗೋಗಿದೆ ಈಗಾಗಿದೆ ಅವ್ರನ್ನ ತೋರಿಸೋದು ಹೇಗೆ ಅಂತ ಯವನಸ್ಥರು ಫೀಲ್ ಆಗ್ಬೋದು ಅಲ್ವಾ ಅಯ್ಯೋ ನಾನು ಎಷ್ಟು ಚೆನ್ನಾಗಿದ್ದೀನಿ ನೋಡು ನಮ್ಮ ಅಪ್ಪ ನೋಡು ಹೆಂಗಿದ್ದಾರೆ ನಮ್ಮ ಅಮ್ಮ ನೋಡು ಹೆಂಗಿದ್ದಾರೆ ಅಯ್ಯೋ ಒಂಥರ ಬೇಸರ ಆಗ್ತದೆ ಅಷ್ಟು ಮುಜುಗರ ಆಗ್ತದೆ ಆದರೆ ಮನುಷ್ಯರು ಕೆಲವು ಸಾರಿ ಮಕ್ಕಳು ಆ ರೀತಿ ಅಂದುಕೊಳ್ಳಬಹುದು ತಂದೆ ತಾಯಿಗಳು ಕೆಲವು ಸಾರಿ ನಮ್ಮ ಕುರಿತಾಗಿ ಏನಾದರೂ ಮಾಡ್ಬೋದು ದೇವರು ಆ ರೀತಿಯಾಗಿ ಅಲ್ಲ ಪ್ರಿಯ ದೇವಜನವೇ ನಮ್ಮ ಜೀವಿತ ಕೆಲವು ಸಾರಿ ಒಡೆಕ ಒಡೆದ ಅಂತ ಆಗೋಗ್ತದೆ ಅಂತ ಹೇಳ್ತದೆ ಪ್ರಿಯ ಜನ ಅದಕ್ಕೆ ದೇವರ ವಾಕ್ಯದಲ್ಲಿ ಏಷಾಯ ಎಂಬ ಪ್ರವಾದಿಯು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ ಏಷಾಯನ ಪ್ರವಾದನೆ ಗ್ರಂಥ ನಲವತ್ತ ಒಂಬತ್ತನೇ ಅಧ್ಯಾಯ ಹದಿನೈದರಿಂದ ಹದಿನಾರು ಒಬ್ಬ ಹೆಂಗಸು ತಾನು ಹೊತ್ತ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಕೂಸನ್ನು ಮರೆತಾಳೆ ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ನಿಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣಿದರಲ್ಲಿವೆ ಅಂತ ದೇವರು ಹೇಳ್ತಾ ಇದ್ದಾನೆ ಇಲ್ಲಿ ಸಂಬಂಧಗಳ ಕುರಿತಾಗಿ ಏಷಾಯನು ಬರೆಯುತ್ತಾ ಆ ಒಂದು ಪ್ರಶ್ನೆಯನ್ನು ಕೇಳುತ್ತಾ ಇದ್ದಾರೆ ಮೊದಲನೇದಾಗಿ ಈ ಲೋಕದಲ್ಲಿ ಅತಿ ಹೆಚ್ಚಿನ ಪ್ರೀತಿ ಅತಿ ಹೆಚ್ಚಿನ ಒಂದು ಮಮತೆ ಕಾಯುವಿಕೆ ಅದು ಯಾರಂದರೆ ಹೆತ್ತ ತಾಯಿ ಮಲೆಕೂಸನ್ನು ನಳೀತದೆ ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮಲೆಕೂಸನ್ನು ಮರೆತಾಳೆ ಎಲ್ಲರೂ ಹೇಳ್ತಾರೆ ಇಲ್ಲ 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 ಎತ್ತ ಕರುಳಪ್ಪ ಎತ್ತ ತಾಯಿಯಪ್ಪ ಆಕೆಯ ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ಲಪ್ಪ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆದರೆ ದೇವರು ವಾಕ್ಯಲ್ಲಿ ಆನಂತರ ಹೇಳುತ್ತದೆ ಒಂದು ವೇಳೆ ಮರೆತಾಳು ಒಂದು ವೇಳೆ ಅನ್ನುವ ಪದ ಕೆಲವು ಸಾರಿ ಚಾನ್ಸಸ್ಸು ಇದೆ ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ ಇವತ್ತು ನೋಡುವಾಗ ಪ್ರೀತಿಗಳಲ್ಲಿ ಅತಿ ದೊಡ್ಡ ಪ್ರೀತಿ ಹೆಚ್ಚಿನ ಪ್ರೀತಿ ತಂದೆ ತಾಯಿಗಳ ಪ್ರೀತಿ ಅವರು ಕೂಡ ಕೆಲವು ಸಾರಿ ಮರೆಯಬಹುದು ಎಂದು ಹೇಳುವಾಗ ಮಿಕ್ಕ ಎಲ್ಲ ಪ್ರೀತಿಗಳು ಸಂಬಂಧಗಳು ಏನಾಗಿದೆ ಅಂತ ನೀವೇ ಆಲೋಚನೆ ಮಾಡಿಕೊಳ್ಳಿ ದೇವಜನವೇ ಇದು ಸ ಸತ್ಯ ನಿಜ ಲೋಕದಲ್ಲಿ ನಡೆಯುವಂಥ ಕೃತ್ಯಗಳು ಈ ರೀತಿಯಾಗಿ ಆಗಿದೆ ಮರ್ತು ಹೋಗ್ತಾರೆ ಕೆಲಸಾರಿ ಮರ್ತು ಹೋಗ್ತಾರೆ ಹೆತ್ತ ತಾಯಿ ತನ್ನ ಮಕ್ಕಳನ್ನು ಕೂಡ ಮರೆತು ಹೋಗ್ತಾರೆ ಬೇಡ ಆ ದುಷ್ಟನು ಆ ಕೆಟ್ಟವನು ನನಗಿಷ್ಟ ಇಲ್ಲ ಅವನು ದುರ್ಮಾರ್ಗನು ಪಾಪಿ ಅವನು ಕೆಲವು ಸಾರಿ ಕೆಲವು ತಾಯಿಯಂದರು ಹೇಳುತ್ತಾರೆ ತಂದೆಯಂದಿರು ಹೇಳ್ತಾರೆ ಅವನು ಪಾಪಿ ಅವನು ಗೆಲ್ಲಗೇರಿಸ್ರಿ ಅವನ ಜೀವಾವಧಿ ಶಿಕ್ಷೆಗೆ ಹಾಕಿರಿ ನಿಜಾನೇ ನಾನು ಹೇಳಲ್ಲ ಅವರು ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಅದು ನಿಜನೇ ಆದರೆ ಆದರೆ ಎತ್ತ ತಂದೆ ತಾಯಿಗಳು ಅವಿದೆಯ ದುರ್ಮಾರ್ಗ ಕೆಟ್ಟವರನ್ನು ಪಾಪಿಗಳನ್ನು ಪೈಶಾಚಿಕ ಕೃತ್ಯಗಳನ್ನು ಮಾಡಿದವರನ್ನು ಕೂಡ ತಂದೆ ತಾಯಿಗಳು ಬೇಡ ಅನ್ನಬಹುದು ದೇವರು ಹೇಳ್ತಾನೆ ಮಗನೇ ಮಗಳೇ ನೆನಕೆಟ್ಟತನವನ್ನು ಬಿಟ್ಟು ತಿರುಗಿಕೋ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ ದಾವಿದನು ಆ ರೀತಿಯಾಗಿ ಸಂಬಂಧಗಳ ಕುರಿತಾಗಿ ಹೇಳ್ತಾ ಇದ್ದಾನೆ ಏಷಾಯನೂ ಸಂಬಂಧ ಕುರಿತಾಗಿ ಈ ಇಡ್ತಾ ಇದ್ದಾನೆ ನಮಗೆಲ್ಲರಿಗೂ ಚಿರುಪರಿಚಿತವಾಗಿ ಯಾವಾಗಲೂ ಸಂಬಂಧಗಳು ಅಂತ ಬಂದಾಗ ನೆನಪಿಗೆ ಬರುವ ಒಬ್ಬ ವ್ಯಕ್ತಿ ಯೋಭನು ಯೋಬನು ತನ್ನ ಬಂಧುಗಳ ಕುರಿತಾಗಿ ಈ ಮಾತನ್ನು ಹೇಳುತ್ತಾ ಇದ್ದಾನೆ ಯೋಬನ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೆಯ ವಚನವನ್ನು ನಾವು ನೋಡುತ್ತಾ ಇದ್ದೇವೆ ನನ್ನ ಬಂಧುಗಳು ನನ್ನನ್ನು ಬಿಟ್ಟು ಬಿಟ್ಟಿದ್ದಾರೆ ನನಗೆ ಪರಿಚಯವಿದ್ದವರು ನನ್ನನ್ನು ಮರೆತಿದ್ದಾರೆ ಎಂದು ಹೇಳುತ್ತಾ ಇದ್ದಾನೆ ಯೋಬನು ಒಳ್ಳೆಯ ಹಣವಂತನಾಗಿದ್ದಾಗ ಎಲ್ಲ ಆಸ್ತಿವಂತನಾಗಿದ್ದಾಗ ಅನೇಕ ಸ್ನೇಹಿತರಿದ್ದರು ಅನೇಕ ಬಂಧುಗಳಿದ್ದರು ಆದರೆ ಈಗ ಅವರ ಬಂಧುಗಳೆಲ್ಲ ಬಿಟ್ಟೋಗಿದ್ದಾರೆ ಪ್ರಾಣ ತಿ ಫ್ರೆಂಡ್ಸು ಅಂದರೆ ತುಂಬ ದೋಸ್ತುಗಳು ಜಿಗ್ರಿ ದೋಸ್ತುಗಳು ಅಂತಾರೆ ಕೆಲವು ಕಡೆ ಜಿಗರಿ ದೋಸ್ತುಗಳು ಚಡ್ಡಿದೋಸ್ತುಗಳು ಏನೇ ಆದರೂ ಜೊತೆಯಲ್ಲಿರ್ತಾರೆ ಅಂತ ಕೊನೆಯಲ್ಲಿ ಅವರು ಬರ್ತಾರೆ ಏನಪ್ಪಾ ಆಯಿತು ಅಂತ ಅವರು ಕೂಡ ಅವ್ರನ್ನ ದೂಷಿಸಲಿಕ್ಕೆ ಪ್ರಾರಂಭಿಸುತ್ತಾರೆ ನನ್ನ ಪ್ರಿಯ ದೇವಚನವೇ ಅದಕ್ಕೆ ಯೋಭನ್ ಹೇಳ್ತಾ ಇದ್ದಾನೆ ನನ್ನ ಬಂಧುಗಳು ನನ್ನನ್ನು ಬಿಟ್ಟಿದ್ದಾರೆ ಪ್ರಾರಂಭದಲ್ಲಿ ಹಿಡಿದ ಮಾತು ಸತ್ಯ ಅಲ್ವಾ ನೀನು ಚೆನ್ನಾಗಿದ್ದರೆ ಪರರು ಕೂಡ ನಿನ್ನವರು ಚೆನ್ನಾಗಿಲ್ಲ ಅಂದರೆ ನಿಮ್ಮವರು ಕೂಡ ಪರರಾಗಿಬಿಡ್ತಾರೆ ಅಂತ ಹೇಳಿದ ಮಾತು ಎಷ್ಟು ಸತ್ಯ ಅಲ್ವಾ ಇದೇ ರೀತಿಯಾಗಿ ಯೋಬನನ್ನು ಕೂಡ ಅವನು ಬೂದಿಯಲ್ಲಿ ಕುಡ್ತಿದ್ದಾಗ ನೋಡಿಕೊಂಡು ಹಂಗೆ ಹೋಗ್ತಾರೆ ಅದೇ ನೀನು ಚೆನ್ನಾಗಿದ್ದರೆ ಸುಮ್ಮನೆ ಹಂಗೆ ಹೋಗ್ತಾರಾ ಹಾಯ್ ಅಂತಾದರೂ ಹೇಳಿ ಹೋಗ್ತಾರೆ ಯಾಕೆಂದರೆ ನೀನು ಚೆನ್ನಾಗಿದೆಯಾ ಕಷ್ಟಕ್ಕಾಗ್ತೀಯಾ ಸುಖಕ್ಕೆ ಕೆಲ್ಸಕ್ಕೆ ಬರ್ತೀಯಾ ನಿನ್ನತ್ರ ಇದೆ ನಿನ್ನತ್ರ ಇದೆ ಚೆನ್ನಾಗಿದೆಯಾ ಆಗ ನಿನ್ನತ್ರ ಬರ್ತಾರೆ ಒಂದು ವೇಳೆ ಚೆನ್ನಾಗಿಲ್ಲ ಅಂದರೆ ನೋಡಲಿಕ್ಕೆ ಅಂದವಾಗಿಲ್ಲದೇ ಇದ್ದರೆ ಸ್ನೇಹ ಯಾರು ಮಾಡ್ತಾರೆ ಅಲ್ವ ಶಾರೀರಿಕವಾಗಿ ಯಾರು ಇಷ್ಟಪಡ್ತಾರೆ ಹೌದಲ್ವ ಮನೆ ಚೆನ್ನಾಗಿಲ್ಲ ಅಂದರೆ ಯಾರು ಬರ್ತಾರೆ ನಿನಗೆ ಕೆಲಸ ಇಲ್ಲ ಅಂದರೆ ಸಾಲ ಇದೆ ಅಂದರೆ ಯಾರು ಬರ್ತಾರೆ ದೂರ ಇರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಜಾಗರೂಕತೆಯಿಂದ ಇರ್ತಾರೆ ಏನಾದರೂ ಕೇಳಿಬಿಡ್ತಾರೇನೋ ಅಂತ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಅಯ್ಯೋ ಅಯ್ಯೋ ಅಂತ ಹೇಳ್ತಾ ಇರ್ತಾರೆ ಇವತ್ತು ಯೋಗನ ಹೇಳಿದ ಮಾತು ಸತ್ಯ ನನ್ನ ಬಂಧುಗಳು ನನ್ನನ್ನು ಬಿಟ್ಟಿದ್ದಾರೆ ನನಗೆ ಪರಿಚಯ ಇದ್ದವರು ನನ್ನನ್ನು ಮರೆತಿದ್ದಾದರೆ ನನ್ನ ಕರ್ತನೂ ನನ್ನನ್ನು ಮರೆತಿಲ್ಲ ದೇವರು ಅವನನ್ನು ಮರೆತಿಲ್ಲ ಇವತ್ತು ನಿಮ್ಮನ್ನು ಮರೆಯುವುದಿಲ್ಲ ಪ್ರಿಯ ದೇವಜನವೇ ಇದು ಲೋಕಕ್ಕೂ ವಾಕ್ಯಕ್ಕೂ ಇರುವ ಸತ್ಯ ಸತ್ಯತೆಗಳು ಇರುವಂಥ ಯಥಾರ್ಥ ಘಟನೆಗಳು ದೇವರು ಹೇಳುವಂಥ ಆಗಿದೆ ಕೆಲವು ಸಾರಿ ಜೀವನ ಸಂಗಾತಿಗಳು ಜೀವನ ಸಂಗಾತಿಗಳು ಹೇಳ್ತಾರೆ ನಾನು ಸಾಯೋ ತನಕ ನಿನ್ನ ಸಂಗಡ ಇರ್ತೀನಿ ಅಂತ ಅಲ್ವಾ ಆದರೆ ನನ್ನ ಪ್ರಿಯ ದೇವಜರವೇ ಅನೇಕ ಡೈವರ್ಸ್ಗಳು ಅನೇಕ ಅಪಾರ್ಥಗಳು ಅನೇಕ ನಿಂದನೆಗಳು ಮಧ್ಯದಲ್ಲಿ ಬಿಟ್ಟು ಹೋಗೋದು ಬಿಟ್ಟು ಹೋದರೆ ಕರ್ಕೊಂಡು ಇವೋ ಬರ್ತೀನಿ ಅಂತ ಗಂಡ ಮ ಹುಟ್ಟಿದ ಮನೆಯಲ್ಲಿ ಬಿಟ್ಟು ಹೋಗ್ತಾನೆ ಬರೋದೇ ಇಲ್ಲ ಇವೋ ನಾನು ಬರ್ತೀನಿ ಅಂತ ಹೇಳಿ ಹೆಂಡತಿ ಹೋಗ್ತಾಳೆ ಬರೋಲ್ಲ ನಾನು ಅಂತ ಹೇಳ್ತಾಳೆ ನೋಡಿ ಜೀವನ ಸಂಗಾತಿಗಳು ಕೂಡ ಆ ರೀತಿಯಾಗಿ ಹೇಳುವುದನ್ನು ನಾವು ಲೋ ಈ ಒಂದು ವಾಕ್ಯದಲ್ಲಿ ಯೋಬನ ಗ್ರಂಥ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಈಗಿರುವಲ್ಲಿ ಅವನ ಹೆಂಡತಿ ಅವನಿಗೆ ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದರು ನೀನು ಚೆನ್ನಾಗಿದ್ರೆ ರೀ ಹಂಗೇನ್ರಿ ಏನ್ರಿ ಯಜಮಾನ್ ರೀ ಇನ್ನೇನು ಪದಗಳಿಂದ ಕೂಗ್ತಾರೋ ಗೊತ್ತಿಲ್ಲ ಗಂಡನನ್ನು ಒಂದು ವೇಳೆ ಎಲ್ಲವೂ ನಷ್ಟ ಆಯಿತು ಫೇಲ್ ಆಯಿತು ತಪ್ಪಾದ ತೀರ್ಮಾನ ತಗೊಂಡ್ರಿ ಸಾಲುಗಾರರಾಗೋದ್ವಿ ಗಂಡನಿಗೆ ಮರ್ಯಾದೆ ಕೂಡ ಇಲ್ಲ ನಿನಗೇನೋ ಯಾವೋನೋ ನೀನು ಯಾರೋ ಅವನ ಅವನ ಹೆಸರು ಹಿಡಿದು ಕರೀಲಿಕ್ಕೆ ಪ್ರಾರಂಭಿಸ್ತಾರೆ ನೋಡಿದ್ರ ಅದೇ ಸಂಬಂಧ ಚೆನ್ನಾಗಿದ್ದರೆ ನಮ್ಮ ಯಜಮಾನರು ನಮ್ಮವರು ಅಯ್ಯೋ ನಮ್ಮ ಗಂಡ ಏನೇನು ಕರಿತಾರೋ ಗೊತ್ತಿಲ್ಲ ಆದರೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವನು ಇವನು ನನ್ನ ಗಂಡನ ಅವನ ಮೂರ್ಖ ಮುಟ್ಟಾಳ ಕೆಲಸಕ್ಕೆ ಬಾರ್ದವ ವೇಸ್ಟು ಶಾದ ರೈತರ ಹೆಂಡ್ತಿಯನ್ನು ಹೆಂಡ್ತಿ ಹೆಂಡ್ತಿಯನ್ನು ಹಾಗೆ ಗಂಡಂದಿರು ತೆಗೆದು ಹಾಕಿ ಊಟದಲ್ಲಿರುವ ಕರಿಬೇ ಒಂದು ಸೊಪ್ಪು ಥರ ಪಕ್ಕಕ್ಕೆ ಇಡ್ತಾರೆ ಅವಳಿಗೇನೂ ಗೊತ್ತಿಲ್ಲ ಆಕೆಯ ಅಷ್ಟೇ ಬಿಡು ಅಂತ ಹೇಳ್ತಾ ಇರ್ತಾರೆ ದೇವರು ಆ ರೀತಿಯಾಗಿ ನಿಮ್ಮನ್ನು ಬಿಡುವಂಥವನ್ನಲ್ಲ ಕೀರ್ತನೆಗಳಲ್ಲಿ ತೊಂಬ ಒಂಬತ್ತನೇ ಅಧ್ಯಾಯ ಹದಿನೆಂಟರಲ್ಲಿ ದಿಕ್ಕಿಲ್ಲದವರ ಕಡೆಯವರೆಗೂ ಮರೆಯಲ್ಪಡುವುದಿಲ್ಲ ದೀನರ ನಿರೀಕ್ಷಣೆಯು ಕೆಡುವುದೇ ಇಲ್ಲ ದಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರಾ ನನಗೆ ಯಾರು ದಿಕ್ಕಿದಾರಾ ಅಂತ ಅಂದ್ಕೊಳ್ತಾ ದೇವರು ಹೇಳ್ತಾ ಇದ್ದಾನೆ ದಿಕ್ಕಿಲ್ಲದವರು ಕಡೆಯವರೆಗೂ ಮರೆಯಲ್ಪಡುವುದಿಲ್ಲ ದೇವರು ಹೇಳ್ತಾನೆ ನಾನು ಅವರನ್ನು ಮರೆಯುವುದಿಲ್ಲ ಸ್ನೇಹಿತರು ಮರೆಯಬಹುದು ಬಂಧುಗಳು ಮೀರಬಹುದು ಮರೆಯಬಹುದು ಎಂಥ ತಂದೆ ತಾಯಿಗಳು ಬಿಡಬಹುದು ಹೇಳ್ತದೆ ಹೆಂಡತಿ ತೊರೆಯಬಹುದು ಆದರೆ ದೇವರು ನಮ್ಮನ್ನು ಮರೆಯುವುದಿಲ್ಲ ನಿಮ್ಮಲ್ಲಿ ಅನೇಕ ಆ ರೀತಿಯಾಗಿ ಅಲ್ಲ ನನಗೆ ಗೊತ್ತುಂಟು ಆದರೆ ಲೋಕದ ನಿಯಮ ಪರಿಸ್ಥಿತಿ ಆ ರೀತಿಯಾಗಿದೆ ಒಂದು ಮಾತು ನನ್ನ ಸಹೋದರಿ ಸಹೋದರ ನಿಮ್ಮನ್ನು ಯಾರು ಮಾರುತ್ತರು ದೇವರು ಮರೆಯುವುದಿಲ್ಲ ದೇವರು ಹೇಳ್ತಾನೆ ನಾನು ನಿನ್ನನ್ನು ನಿರ್ಮಿಸಿದ್ದೇನೆ ನಾನಿನ್ನ ಮರೆಯುವುದಿಲ್ಲ ಎಂಬುದಾಗಿ ಹಾಗಾದರೆ ನಮ್ಮನ್ನು ನಿರ್ಮಿಸಿದ ದೇವರಿಗೆ ನಾವು ಒಪ್ಪಿಸಿಕೊಡೋಣವ ಪ್ರಾರ್ಥಿಸೋಣವ ಹಾಲೆಲೂಯ ಚೀಸಸ್ ಪರಿಶುದ್ಧನೂ ಪವಿತ್ರನು ದೇವರೇ ಒಟ್ಟಿಗೆ ಯಾವಾಗಲೂ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳಲಿಕ್ಕೆ ಶಕ್ತನಾದ ಪರಲೋಕದ ಪರಮ ತಂದೆಯಾದ ದೇವರೇ ಮಧ್ಯದಲ್ಲಿ ಬಂದವರು ಮಧ್ಯದಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಪಾರ್ಥ ಮಾಡಿಕೊಳ್ಳುತ್ತಾರೆ ನಮ್ಮನ್ನು ವೇದಿಸ್ತಾರೆ ನಮಗೆ ಸಹಾಯ ಮಾಡುವುದಿಲ್ಲ ಆದರೆ ನೀವು ನಮ್ಮನ್ನು ನಿರ್ಮಿಸಿದವರು ನಮ್ಮ ಆಗು ಹೋಗುಗಳನ್ನು ಒಳ್ಳೆಯತನವನ್ನು ನಮಗೆ ಬೇಕಾದದನ್ನು ಮೊದಲಿನಿಂದಲೂ ಕೊನೆಯ ತನಕ ನೀವು ನೋಡಿಕೊಳ್ಳುವ ಕರ್ತರ್ಯವಾಗಿದ್ದೀರಾ ಪ್ರೀತಿಯ ಪರಮ ತಂದೆಯಾದ ದೇವರೇ ಈ ವಾಕ್ಯವನ್ನು ಕೇಳಿದಂಥ ನನ್ನ ಸಹೋದರಿ ಮುಪ್ಪಿನಲ್ಲಿದ್ದರು ಒಂಟಿತನದಲ್ಲಿದ್ದರು ಯಾವುದರಲ್ಲಿ ಸಕ್ಸಸ್ ಆಗದೆ ಹೋದರೂ ನೋಡಲಿಕ್ಕೆ ಅಂದ ಚಂದವಿಲ್ಲದೇ ಇದ್ದರು ಈ ಸಹೋದರನ ಜೀವಿತವು ಕೂಡ ಅದೇ ರೀತಿಯಾಗಿ ಯಾವ ಪ್ರಯೋಜನವೂ ಇಲ್ಲದೆ ಇದ್ದರೆ ಮನುಷ್ಯರು ಸಂಬಂಧಗಳನ್ನು ಬೆಸೆದುಕೊಂಡು ಬರುವುದಿಲ್ಲ ಬದಲಾಗಿ ದೂರ ದೂರವಾಗಿ ಇರುತ್ತಾರೆ ಆದರೆ ಮನುಷ್ಯರು ಸಂಬಂಧಗಳು ದೂರವಿದ್ದಾಗ ಹತ್ತಿರವಾಗಿರುವ ಕರ್ತನು ನೀನಪ್ಪ ನೊಂದಾಗ ಸೋತಾಗ ಕುಗ್ಗಿದಾಗ ಒಂಟಿಯಾಗಿದ್ದಾಗ ಸಾಲದಲ್ಲಿದ್ದಾಗ ರೋಗದಲ್ಲಿದ್ದಾಗ ಜೊತೆಯಲ್ಲಿರುವಂಥ ದೇವರು ಮನುಷ್ಯರು ಗಂಡ ಹೆಂಡತಿ ತಂದೆ ತಾಯಿಗಳು ಮಕ್ಕಳು ಸಹೋದರರು ಸಹೋದರಿಯರು ಸ್ನೇಹಿತರು ದೇವರೇ ಬೇಸರ ಮಾಡಿಕೊಳ್ಳುವಾಗಲು ಹೇಸಿಕೊಳ್ಳುವಾಗಲು ನೀವು ನಮ್ಮನ್ನು ಹತ್ತಿರ ಬಂದು ನಮ್ಮನ್ನು ಮುಟ್ಟುವ ದೇವರು ಹೌದು ಅನೇಕ ಕುಷ್ಠರೋಗಿಗಳು ಅನೇಕ ವಿಧವಾದಂಥ ವ್ಯಕ್ತಿಗಳು ಕೈ ಬಿಡಲ್ಪಟ್ಟು ದೂರದಲ್ಲಿ ಬಿಸಾಡಲ್ಪಟ್ಟಿದ್ದರು ಕುಷ್ಠರೋಗಿಗಳು ಊರ ಹೊರಗಡೆ ಇರ್ತಾ ಇದ್ದರು ಕುಂಟರು ಕುಷ್ ಕುರುಡರು ದೇವಸ್ಥಾನಗಳ ದೇವಾಲಯಗಳ ಬಳಿಯಲ್ಲಿ ಅವರು ಬಿಟ್ಟು ಬಿಡಲ್ಪಡ್ತಾ ಇದ್ದರು ಕೈ ಬಿಡಲ್ಪಡುತ್ತಿದ್ದರು ಯಾರೂ ಅವರನ್ನು ಕೈ ಬಿಟ್ಟರು ನೀನು ಕೈ ಬಿಡುತ್ತಿರಲಿಲ್ಲ ಪ್ರತಿಯೊಬ್ಬರ ಬಳಿಯಲ್ಲಿ ಹೋಗಿ ಮಾತನಾಡುತ್ತಾ ಅವನ್ನು ಮುಟ್ಟಿ ಸೌಖ್ಯ ಮಾಡುತ್ತಿದ್ದೀರಿ ಅವನ್ನು ಬಲಪಡಿಸುತ್ತಿದ್ದರೆ ಇವತ್ತು ಅದೇ ರೀತಿಯಾಗಿ ಯಾವುದೋ ಕಾರಣದ ನಿಮಿತ್ತವಾಗಿ ಕೈ ಬಿಡಲ್ಪಟ್ಟಂಥ ಈ ನನ್ನ ಸಹೋದರಿ ಸಹೋದರನನ್ನು ನೀನು ಹತ್ತಿರಕ್ಕೆ ಹೋಗಿ ಅವರ ಮೇಲೆ ಇದನ್ನು ಸ್ಪರ್ಶವಿರಲಿ ನನ್ನ ಕರ್ತನ ನನ್ನನ್ನು ಗಮನಿಸುತ್ತಿದ್ದಾನೆ ನನ್ನನ್ನು ಪ್ರೀತಿಸುತ್ತಾನೆ ನನ್ನನ್ನು ಕೈಬಿಡುವುದಿಲ್ಲ ನನ್ನನ್ನು ಮರೆಯುವುದಿಲ್ಲ ಎಂಬ ಭಾವನೆ ಈ ದೇವ ಜನರಿಗೆ ಬರಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನಪ್ಪ ದೇವರೇ ನಾನು ನಿನ್ನ ಮರೆಯಲಾರೆ ಎಂಬ ಒಂದೇ ಒಂದು ಮಾತು ಅವರ ಜೀವಿತದಲ್ಲಿ ಯಾವಾಗಲೂ ನೆನಪಿರಲಿ ಎಂದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನಪ್ಪ ಕರ್ತನೇ ನಿನಗೆ ಸ್ತೋತ್ರ ಈ ದಿನ ಕರ್ತನೇ ಅವರ ಅವಶ್ಯಕತೆಗಳನ್ನು ಪೂರೈಸು ಯಾವ ಕಾರಣದಿಂದ ಜನರು ಸ್ನೇಹಿತರು ಬಂಧುಗಳು ತಂದೆ ತಾಯಿಗಳು ಗಂಡ ಹೆಂಡತಿ ಯಾರು ಕೈಬಿಟ್ಟಿದ್ದಾರೋ ಆ ವಿಷಯದಲ್ಲಿ ಇವರನ್ನು ಆಶೀರ್ವದಿಸಿ ಸಂಬಂಧಗಳನ್ನು ಬೆಸೆ ಸಂತೃಪ್ತಿಪಡಿಸು ಆರೋಗ್ಯ ಕೊಡು ಆಶೀರ್ವದಿಸಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ ಖಂಡಿತ ರೀತಿಯಾಗಿ ನೀವು ಮಾಡಿ ಅನುಗ್ರಹಿಸಿ ಆಶೀರ್ವದಿಸುತ್ತೀರೆಂದು ನಮ್ಮ ರಕ್ಷಕನು ಕರ್ತನು ಒಡೆಯನು ಒದಗಿಸುವ ಆತನು ಸಹಾಯ ಮಾಡುವ ಆತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇನ್ ಆಮೇನ್ ಪ್ರೀತಿಯ ದೇವ ಜನವೇ ಶಾಲೋ ಕ್ರೈಸ್ತರ ಜೀಸಸ್